ಇದು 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 ಮಧ್ವ ಸಿದ್ಧಾಂತದ ಪರಮ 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 ಮಹಾಸಿದ್ಧಾಂತವನ್ನು ಇವತ್ತು ಬಿಚ್ಚಿ ಬಿಚ್ಚಿ ಇಟ್ಟಿದ್ದಾರೆ. ನೀವು ನಾನು ನಿಮ್ಮನ್ನು ಕರೆಯೋದು ಕರೆದದ್ದು ಮತ್ತು ಇನ್ಯಾವ ಕಾರಣಕ್ಕಲ್ಲ, ಇಲ್ಲಿ ಕುಣಿಯೋದಕ್ಕಾಗಿ ನೀವು ಬರಬೇಕು. ಕುಣಿಯೋದಕ್ಕಾಗಿ ನಿಮ್ಮನ್ನು ಕರೆದಿದ್ದೇನೆ. ದೇವರು ಸ್ವಾಮಿಗಳವರು ನಿತ್ಯದಲ್ಲಿ ನಮಗೆ ಒಂದೊಂದು ಪರಮಾಣುವನ್ನು ಕೊಡ್ತಿದ್ರು. ಮಹಾಭಾರತ, ಭಾಗವತ, ಉಪನಿಷತ್ತು, ಗೀತೆ ಇತ್ಯಾದಿಗಳ ಪರಮಾಣುವನ್ನು ಕೊಡ್ತಾ ಇದ್ರು, ಪರಮಾಣುವನ್ನು ಕೊಡ್ತಾ ಇದ್ರು, ಪರಮಾಣುವನ್ನು ಕೊಡ್ತಾ ಇದ್ರು. ಇವತ್ತು ಅನಂತವಾದ ಚಂಡನ್ನೇ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಪ್ರಾಯ ಪ್ರಾಯ ನಾನು ಇನ್ನು ಯಾವ ಬೇರೆ ಅರ್ಥದಲ್ಲಿ ನಾನು ಹೇಳ್ತಾ ಇಲ್ಲ, ಬೇರೆ ಅರ್ಥದಲ್ಲಿ ಹೇಳ್ತಾ ಇಲ್ಲ. ಇದು ಮಹಾಸ್ವಾಮಿಗಳವರು ಇವತ್ತು ಹೇಳಿದ ಉಪನ್ಯಾಸ, ಇವತ್ತು ಹೇಳಿದ ಅತಿ ಸಂಕ್ಷೇಪದಲ್ಲಿ ಹೇಳಿದಂತಹ ಇದೇನೋ ಭಾಗವಿದೆ. ಭಗವಂತನ ಅನಂತ ರೂಪ, ಅನಂತ ಅವಯವ, ಅನಂತ ಗುಣಗಳು, ಅನಂತ ಕ್ರಿಯೆ, ಅನಂತ ಅಂತರ್ಯಾಮಿ, ಅನಂತ ಕರ್ಮಗಳು ಮಾಡಿಸುವುದು, ಅನಂತ ಫಲಗಳನ್ನು ಕೊಡುವುದು, ಅನಂತ ಜೀವರು, ಅನಂತ ದೇಶ ದೇಶ ಅಂಶಗಳು, ಕಾಲದ ಕ್ಷಣಗಳು, ಅನಂತ ಪರಮಾಣುಗಳು, ಅನಂತ ಕ್ರಿಯೆಗಳು, ಹೀಗೆ ಅನಂತ ವೇದಗಳು, ಅನಂತ ದೇವತೆಗಳಿಗೆ ಆಧಾರ. ಈ ಮಾತುಗಳನ್ನು ಕೇಳ್ತಾ ಇದ್ದರೆ ಕೇಳ್ತಾ ಇದ್ದರೆ ಸಮಗ್ರವಾದ ಭಗವಂತನ ಸ್ವರೂಪವನ್ನು, ಸಮಗ್ರವಾದ ಭಗವಂತನ ಸ್ವರೂಪವನ್ನು ಮಹಾಸ್ವಾಮಿಗಳವರು ನಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ. ಯಾರು ನೀವು ಎಷ್ಟು ಎಪ್ರಿಷಿಯೇಟ್ ಮಾಡಿದ್ದೀರಿ, ಅರ್ಥಾತ್ ಚೆನ್ನಾಗಿದೆ ಅಂತ ಉಪನ್ಯಾಸವನ್ನು ಪ್ರಶಂಸೆ ಮಾಡುವುದಕ್ಕೆ ನಾನು ಹೇಳ್ತಾ ಇಲ್ಲ, ಸರ್ವಥಾ ಸರ್ವಥಾ ನಾನು ಹೇಳ್ತಾ ಇದ್ದದ್ದು. ಪ್ರಶಂಸೆಗೆ ಅದೆಲ್ಲ ಬೇರೆ ವಿಷಯ, ಅದು ಕಾವ್ಯವನ್ನು ಮಾಡಿದಾಗ ಪ್ರಶಂಸೆ ಮಾಡು. ಸಮಗ್ರವಾದ ಭಗವಂತನ ಸ್ವರೂಪ, ಸಮಗ್ರವಾದ ಭಗವಂತನ ಸ್ವರೂಪ ಅತ್ಯದ್ಭುತವಾದ ರೀತಿಯಲ್ಲಿ ಮಹಾಸ್ವಾಮಿಗಳವರು ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ, ನಮ್ಮ ತಲೆಯಲ್ಲಿ ತುರುಕಿದ್ದಾರೆ. ಇದರ ಇದರ ತೃಪ್ತಿ, ಇದರ ಆನಂದ, ಇದರ ಸಂತೋಷ ನಮ್ಮ ಚಾತುರ್ಮಾಸ್ಯವನ್ನು ಮಾಡಿದ್ದರ ಹಾಗೆ ಅಂತ ತಾವು ಯಾರು ಭಾವಿಸಬಾರ್ದು. ಮೂಲರಾಮದೇವರ ಪೂಜೆಯನ್ನು ನೋಡಿದ್ದರ ಮಹಾಫಲ ಅಂದರೆ ಈ ಜ್ಞಾನ. ಇವತ್ತಿನ ಜ್ಞಾನ ಐವತ್ತು ದಿನಗಳವರೆಗೆ ಮೂಲರಾಮದೇವರ ದರ್ಶನವನ್ನು ಮಾಡಿಕೊಂಡದ್ದರ ಮಹಾಫಲ ಪ್ರಾಪ್ತಿಗೆ ಇದು ನಾಂದಿಯಾಗಿರುವಂತಹ ಉಪನ್ಯಾಸ, ಊಹಾತೀತವಾಗಿರುವಂತಹದ್ದು. ಅವರು ಇಪ್ಪತ್ತು ನಿಮಿಷ ಪ್ರವಚನ ಹೇಳಿರ್ಬೋದು, ನಾನು ನಲವತ್ತು ನಿಮಿಷಗಳವರೆಗೆ ಆ ಉಪನ್ಯಾಸದ ಬಗ್ಗೆ ಹೇಳುವಷ್ಟು ನನಗೆ ಸಂತೋಷವಾಗಿದೆ. ಯಾಕೆ ಅಂದರೆ ಸರ್ವಮೂಲ, ಶ್ರೀಮನ್ಯಾಯಸುಧ, ವ್ಯಾಸತ್ರಯ, ಟಿಪ್ಪಣಿಗಳು, ಉಪನಿಷತ್ತು, ಗೀತೆ, ಭಾಗವತ, ಮಹಾಭಾರತ, ರಾಮಾಯಣ, ವೇದಗಳು, ಬ್ರಹ್ಮಸೂತ್ರಗಳು, ಬ್ರಹ್ಮಸೂತ್ರದ ಪ್ರತ್ಯಕ್ಷರ ಅದರೆಲ್ಲದರ ಸಾರವನ್ನು ಮಹಾಸ್ವಾಮಿಗಳು ದೇವರ ಬಗ್ಗೆ ಏನು ತಿಳಿಬೇಕು ಅಂತನ್ನುವುದನ್ನು ಪ್ರತಿನಿತ್ಯವೂ ಆ ಅಮೃತದ ಸಾಗರದಲ್ಲಿರುವ ಒಂದೊಂದು ಬಿಂದುಗಳನ್ನು ಕೊಡ್ತಿದ್ರು. ಅದೆಲ್ಲವೂ ಅಮೃತ ಸಾಗರದ ಬಿಂದುಗಳೇ. ಆದರೆ ಇವತ್ತು ಇಡಿಯಾದ ಅಮೃತ ಸಾಗರವನ್ನು ನಮ್ಮ ತಲೆಯಲ್ಲಿ ಹಾಕಿದ್ದಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಸ್ವಾಮಿಗಳನ್ನು ವರ್ಣನೆ ಮಾಡೋ ಪ್ರಯೋಜನ ನನಗಿಲ್ಲ. ನಾನು ನಿಮಗೆ ಹೇಳ್ತಾ ಇದ್ದ ಉದ್ದೇಶ ಇಷ್ಟೇ, ಈ ಉಪನ್ಯಾಸವನ್ನು ನಿಮಗೆ ಯಾವಾಗ ಮನಸ್ಸಿಗೆ ಬರುತ್ತೆ ಆಗ ಅದನ್ನು ಕೇಳ್ತಾ ಇರಿ. ಯಾವಾಗ ಮನಸ್ಸಿಗೆ ಬರುತ್ತೆ, ದೇವರ ಬಗ್ಗೆ ತಿಳಿಯಬೇಕು ಅಂತ ನಿಮಗೆ ಮನಸ್ಸಿಗೆ ಬಂದಾಗ ಒಟ್ಟಾರೆ ಟೊಟ್ಯಾಲಿಟಿಯಲ್ಲಿ, ಹೋಲ್ನೆಸ್ಸಿನಲ್ಲಿ ಏನಾದರೂ ತಿಳಿಯಬೇಕು ಅಂತ ದೇವರ ಬಗ್ಗೆ ನಿಮಗೆ ಅನಿಸಿದಾಗ ಈ ಪ್ರವಚನವನ್ನು ಕೇಳ್ತಾ ಇರಿ. ಇದು ಮುಗೀತು ಅಂತ ನಾ ಅರ್ಥದಲ್ಲಿ ಹೇಳ್ತಾ ಇಲ್ಲ, ಆದರೆ ಇಷ್ಟು ದಿವಸಗಳ ನಾನು ಕೇಳಿದೆ, ಇಷ್ಟು ದಿವಸಗಳ, ಈ ಐವತ್ತಲ್ಲ, ಅನೇಕ ಪ್ರವಚನಗಳಲ್ಲಿ ಮಹಾಸ್ವಾಮಿಗಳವರು ಇವತ್ತಿನ ದಿವಸ ದೊಡ್ಡ ಅಮೃತ ಸಾಗರವನ್ನು ನಮ್ಮ ಕೈಯಲ್ಲಿ, ಪರಿಪೂರ್ಣವಾದ ಭಗವಂತನನ್ನೇ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಅನಂತ ಕೃತಜ್ಞತೆಗಳನ್ನು ಹೇಳ್ತೇನೆ. ತಾವೆಲ್ಲರೂ ಈ ಪ್ರವಚನವನ್ನು ದೇವರ ಬಗ್ಗೆ ಅಂತ ಏನಾದರೂ ಭಾವಿಸುವುದಾದರೆ ಈ ಪ್ರವಚನವನ್ನು ಶ್ರವಣ ಮಾಡಿ ಉದ್ಧಾರವಾಗಿ.